ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಈ ಆ್ಯಪ್ಗೆ ಸಂಬಂಧಿಸಿದಂತೆ ಡ್ರಾಫ್ಟ್ನಲ್ಲಿ ಉಳಿದಿರುವ ಮಾಹಿತಿಯನ್ನು ಅಥವಾ ಕುಟುಂಬದ ಸಮೀಕ್ಷೆಯನ್ನು ಯಾವ ರೀತಿಯಲ್ಲಿ ನಾವು ಡಿಲೀಟ್ ಮಾಡಿ ಮತ್ತೆ ಹೊಸದಾಗಿ ಹಾಕೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ತಾವು ನೋಡ್ಬೋದು, ಇಲ್ಲಿ ಸರ್ವೆ ಡ್ರಾಫ್ಟ್ನಲ್ಲಿ ಒಂದು ನಾನು ಮಾಡಿರ್ತಕ್ಕಂಥ ಒಂದು ಮಾಹಿತಿ ಅದು ಹಾಗೆ ಉಳ್ಕೊಂಡಿದೆ. ಸೊ ಈ ಮಾಹಿತಿ ಅಥವಾ ಕುಟುಂಬದ ಸಮೀಕ್ಷಾ ಮಾಹಿತಿಯನ್ನು ಯಾವ ರೀತಿಯಲ್ಲಿ ತೆಗೆಯುವುದು ಅಥವಾ ಡಿಲೀಟ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಈ ಡ್ರಾಫ್ಟಲ್ಲಿ ಇರ್ತಕ್ಕಂಥದ್ದನ್ನು ನೀವು ಮತ್ತೆ ಇದನ್ನು ನೋಡಿ ಕಂಟಿನ್ಯೂ ಮಾಡಿ ಸಬ್ಮಿಟ್ ಕೊಡ್ಬೋದು. ಅಥವಾ ಏನಾದರೂ ಪ್ರಾಬ್ಲಮ್ ಇದೆ ಅಥವಾ ಏನಾದರೂ ಎಡಿಟ್ ಮಾಡಬೇಕು, ಡಿಲೀಟ್ ಮಾಡಬೇಕು ಅಂತಂದರೆ ತಾವು ಏನು ಮಾಡಬೇಕು ಅಂತಂದರೆ, ಪುನಃ ಬ್ಯಾಕ್ ಬಟನ್ ಬಂದು ನೋಡಿ, ಈ K S C B C S and E ಅಂತ ಏನಿದೆಯಲ್ಲ ಸರ್ವೆ ಆ್ಯಪು, ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಆನಂತರ ಆ್ಯಪ್ ಇನ್ಫೋ ಅಂತ ಇದೆಯಲ್ಲ, ಸೊ ಈ ಆ್ಯಪ್ ಇನ್ಫೋ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಆ್ಯಪ್ ಇನ್ಫೋ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡಿ, ಈ ರೀತಿಯಲ್ಲಿ ತೋರಿಸ್ತಾ ಹೋಗುತ್ತೆ. ಇಲ್ಲಿ manage, notification, permission, battery usage, data usage ಮತ್ತು ಸ್ಟೋರೇಜ್ ಯೂಸೇಜ್ ಅಂತ ಇದೆ. ಸೊ ಇಲ್ಲಿ ನೀವು ಸ್ಟೋರೇಜ್ ಯೂಸೇಜ್ ಮೇಲೆ ಕ್ಲಿಕ್ ಮಾಡಬೇಕು. ಸ್ಟೋರೇಜ್ ಯೂಸೇಜ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕ್ಲಿಯರ್ ಡಾಟಾ ಅಂತ ಬರುತ್ತೆ. ಸೊ ಈ ಕ್ಲಿಯರ್ ಡಾಟಾ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿರ್ತಕ್ಕಂಥ ಕ್ಲಿಯರ್ ಆ್ಯಪ್ ಡಾಟಾ ಅಂತ ಬರುತ್ತೆ. The system will permanently and irrevocably clear all of this app's data ಅಂತ ಬರುತ್ತೆ. ಸೊ ನೀವಿಲ್ಲಿ ಡಿಲೀಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿರ್ತಕ್ಕಂಥ ಎಲ್ಲ ಕ್ಲಿಯರ್ ಡಾಟಾ ಮತ್ತು ಕ್ಲಿಯರ್ ಕ್ಯಾಶ ಎಲ್ಲ ಡಿಲೀಟ್ ಆಗಿದೆ. ಆನಂತರ ಪುನಃ ಮತ್ತೆ ಆ್ಯಪ್ಗೆ ಬರೋಣ. ಆನಂತರ ಇಲ್ಲಿ ಪರ್ಮಿಷನ್ ಇದೆಯಲ್ಲ, ಪರ್ಮಿಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಯಾಮರಾ ಅಲೋ ಕೊಡಿ. ಆನಂತರ ಇಲ್ಲಿ ಲೊಕೇಶನ್ ಏನಿದೆಯಲ್ಲ, ಅದನ್ನು ಅಲೋ ಕೊಡಿ. ಆನಂತರ ಪುನಃ ಬ್ಯಾಕ್ ಬಂದು ತಾವು K S C B C app ಏನಿದೆಯಲ್ಲ, ಅದ್ರ ಮೇಲೆ ಮತ್ತೆ ಬಂದು ಮೊಬೈಲ್ ನಂಬರ್ ಮತ್ತು ಒ ಟಿ ಪಿಯನ್ನು ಹಾಕಿ ಲಾಗಿನ್ ಆಗಿ. ಲಾಗಿನ್ ಆದ ನಂತರ ನೋಡಿ, ಈಗ ಇಲ್ಲಿ ಕಂಪ್ಲೀಟೆಡ್ ಏನಿದೆಯಲ್ಲ ಅದು ಹಾಗೇ ಇದೆ. ಆನಂತರ ಇಲ್ಲಿ ಡ್ರಾಫ್ಟ್ಸಲ್ಲಿ ನೀವು ಆಗಲೇ ನೋಡ್ತಾ ಇದ್ರಿ, ಡ್ರಾಫ್ಟ್ಸಲ್ಲಿ ಒಂದು ಉಳ್ಕೊಂಡಿತ್ತು. ಸೊ ಇದು ಏನಾಗಿದೆ ಡ್ರಾಫ್ಟ್ಸಲ್ಲಿ ಅಂತಂದರೆ ಈಗ ಕ್ಲಿಯರ್ ಆಗಿದೆ. ಇಲ್ಲಿ ಯಾವುದೇ ರೀತಿ ಡ್ರಾಫ್ಟ್ಸಲ್ಲಿ ಉಳ್ಕೊಂಡಿಲ್ಲ. ಸೊ ಈ ರೀತಿಯಲ್ಲಿ ಮಾಡೋದ್ರಿಂದ ನೀವು ಡ್ರಾಫ್ಟ್ಸಲ್ಲಿ ಉಳಿದಿರ್ತಕ್ಕಂಥ ಯಾವುದೇ ಎರರ್ ಮಾಹಿತಿಯನ್ನು ಈಸಿಯಾಗಿ ತೆಗಿಬಹುದು. ಧನ್ಯವಾದಗಳು.